ನಮಸ್ಕಾರ ಬಂಧುಗಳೇ, ನಾನು ಧರ್ಮರಾಜ್ ಪಿಂಗೋಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ. ನಮ್ಮ ಜೊತೆ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೆ ಮಹಿಳಾ ಅಧ್ಯಕ್ಷರು, ಹಾಗೆ ನಮ್ಮ ಮೇಡಮ್ ತಾಲೂಕಾ ತಾಲೂಕಾ ಉಪಾಧ್ಯಕ್ಷರು ಪ್ರಶಾಂತ್ ಕೋಟಿ ಅವರು ಇದ್ದಾರೆ. ನಮ್ಮ ಯುವ ಘಟಕದ ಹಾಗೆ ಇದ್ದಾರೆ. ಮತ್ತು ನಾವು ಒಂದು ಬಂಕಾಪುರದ ಟೋಲಲ್ಲಿ ಇದ್ದೇವೆ. ಏನಪ್ಪಾ ಅಂತಂದ್ರೆ ಈಗ ಅನೇಕ ಈ ಟೋಲ್ಗಳಿಂದ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಮುಖ್ಯವಾಗಿ ಏನಂತಂದ್ರೆ ಇವರು ನಮ್ಮ ನಮ್ಮ ಕಡೆಯಿಂದ ಟೋಲ್ಗಳನ್ನು ವಸೂಲಿ ಮಾಡ್ತಾರೆ. ಆ ಟೋಲ್ಗಳಿಗೆ ವಸೂಲಿ ಮಾಡಿಂದ ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಒಂದು ಆ ಸೌಲಭ್ಯಗಳನ್ನು ಕೊಡಬೇಕು, ಆ ಸೌಲಭ್ಯಗಳು ಸರಿಯಾಗಿ ಜನಕ್ಕೆ ಸಿಗ್ತಾ ಇಲ್ಲ. ಮತ್ತು ಟೋಲ್ಗೆ ಸಂಬಂಧಿಸಿದಂತೆ ಸಾಮಾನ್ಯ ಜನರಿಗೆ ನೂರಾರು ಸಮಸ್ಯೆಗಳಾಗಿದ್ದಾವೆ. ನಾನೇ ಮೊನ್ನೆ ಒಂದು ಹದಿನೆಂಟನೇ ತಾರೀಕಿಗೆ ಇಲ್ಲೇ ಇಲ್ಲೇ ಒಂದು ನಿಂತ್ಕೊಂಡು ಒಂದು ಲೈವ್ ಮಾಡಿದ್ದೆ. ಅಂತಹ ಒಂದು ನೂರಾರು ಸಮಸ್ಯೆಗಳು ಸಾಮಾನ್ಯ ಜನರಿಗೆ ಆಗ್ತಾ ಇದ್ದಾವೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಒಂದು ಗಾಡಿ ಒಂದು ಹೋಗುತ್ತೆ, ಟೋಲ್ ಹತ್ತು ಗಂಟೆ ಕಟ್ ಆಗಿರುತ್ತೆ, ಅದು ಅಂತ ಹೇಳ್ತಾರೆ. ಅದಕ್ಕ ಈ ಸಮಸ್ಯೆಗಳು ಏನೇನಿದೆ, ಅದಕ್ಕ ಸಾಮಾನ್ಯ ಜನರಿಗೆ ಏನೇನು ಉಪಯೋಗ ಕೊಡಬೇಕು ಅನ್ನೋದ್ರ ಬಗ್ಗೆ ಇಲ್ಲ ಟೋಲ್ ಮ್ಯಾನೇಜರ್ ಅದರಂತ ಟೋಲ್ ಮ್ಯಾನೇಜರ್ ನಾವು ಸ್ವಲ್ಪ ಮಾಹಿತಿ.
ಸ್ಟಾರ್ಟ ಇಲ್ಲ.
ಲೇಟ್ ಆಗ್ತದೆ.
ಭಾಳತ್ತೇನಿಲ್ಲ.
ಹೊಳ್ಳಿ ಹೋಗಿ ಹೊಳ್ಳಿ ಬರ್ತೀರೇನು ರೀ?
ಇಲ್ಲ, ಇಲ್ಲೇ ಒಂದಿಷ್ಟು ಕ್ವಶನ್ಸ್ ಕೇಳಿ ಹೋಗ್ಬೇಕು.
ಇಲ್ಲ, ಅದು ಮ್ಯಾನೇಜರ್ ಚೆಕ್ ಮಾಡ್ಬೇಕು.
ಹೌದಾ? ಕೇಳ್ರಿ, ಫೋನ್ ಹಚ್ಚ್ರಿ, ಯಾವಾಗ ಬರ್ತಾರ.
ಬರ್ತಾರೆ ಈಗ, ಹಚ್ಚಿದ್ದೀನಿ ಈಗ, ಬರ್ತಾರೆ.
ಇನ್ನೂ ಲೇಟ್ ಆಗ್ತತಿ, ನಮ್ಮ ಇನ್ಚಾರ್ಜ್ ಅದಾರ, ಅವ್ರ ಜೊತೆ ಮಾತಾಡ ಅಂತಂತಂದ್ರು.
ಹಲೋ ಸರ, ಬರಾಕುಂತೀರೇನು ರೀ?
ಮ್ಯಾನೇಜರ್ ಇಲ್ಲ, ಮ್ಯಾನೇಜರ್ ಇಲ್ಲ ಅಂತ್ರಿ.
ಹೌದ್ರಿ? ಹ್ಞೂ ರೀ. ಇಲ್ಲ, ಅವರು ಊರಾಗ ಅದಾರಲ್ಲ ರೀ, ಮಧ್ಯಾಹ್ನ ಬರ್ತಾರೆ ಅವ್ರು ಡ್ಯೂಟಿಗೆ. ಹ್ಞೂ, ಒಂದು ಏಳು ಎಂಟು ಮಂದಿ ಅದಾರಲ್ಲ ರೀ?
ಇಲ್ಲ, ಒಂದು ಹತ್ತು ಹದಿನೈದು ಜನ ಇದೀವಿ.
ಒಂದು ಹತ್ತು ಹನ್ನೆರಡು ಮಂದಿ ಅದಾರ. ಕೇಳ್ತೇನೆ ಕೇಳ್ತೇನೆ ಕೇಳ್ತೇನೆ. ಆಯ್ತು ಆಯ್ತು. ಫೋನ್ಯಾಗ ಫೋನ್ ಕೊಡ್ತೇನೆ, ಮಾತಾಡ್ತೀರೇನು ರೀ?
ಇಲ್ಲಿ ಏನಾಗಿದೆ ಅಂತಂದ್ರೆ ಸಮಸ್ಯೆ, ಈಗ ಸಾಮಾನ್ಯ ಜನರು ಬರ್ತಾರೆ, ಟಾಯ್ಲೆಟ್ ಎಲ್ಲೈತೆ ಅಂತಂದು ಮುಖ್ಯವಾಗಿ ಫ್ರಂಟ್ ಬೋರ್ಡ್ ಇಲ್ಲ.
ಹ್ಞೂ
ಹೊಳ್ಳಿ ಜನರಿಗೆ ಏನ್ ಸೌಲಭ್ಯ ಕೊಡ್ಬೇಕು? ಈಗ ಈಗ ಸರ್ವಿಸ್ ರೋಡ್ಗಳು ಇರ್ತಾವ, ಸರ್ವಿಸ್ ರೋಡ್ಗಳು ಸರಿಯಾಗಿ ಮೇಂಟೈನ್ ಇಲ್ಲ.
ಇಲ್ಲ, ಪರವಾಗಿಲ್ಲ ಬಿಡ್ರಿ.
ಟೋಲ್ ಬಗ್ಗೆ ಸಾಮಾನ್ಯ ಜನರಿಗೆ ನೂರಾರು ಕ್ವಶನ್ಗಳು ಅದಾವ. ನೂರಾರು ಕ್ವಶನ್ ಅಂತಂದ್ರೆ ಮೊನ್ನೆ ಹದಿನೆಂಟನೇ ತಾರೀಕಿಗೆ ಇಲ್ಲೇ ಒಂದು ಈ ಕಡೆಯಿಂದ ಆ ಹೋಗುತ್ತಾ ಹೋಗುತ್ತಾ ಹಾವೇರಿ ಹೋಗುತ್ತಾ ನೂರ ಐದು ರೂಪಾಯಿ ಕಟ್ಟಾತ್ ನಮ್ದು.
ಹಾವೇರಿ ಹಾವೇರಿ. ಹ್ಞೂ
ಬರುತ್ತಾ ನಮ್ ಕಡೆ ಫೋನ್ ಪೇದೊಳಗೆ ಅಮೌಂಟ್ ಇದ್ದಿದ್ದಿಲ್ಲ. ಇಲ್ಲ, ಫೋನ್ ಪೇದೊಳಗೆ ಅಮೌಂಟ್ ಇಲ್ಲ ಅಂತಂದ್ರೆ ಬಿಡಂಗಿಲ್ಲ ನಾವು, ಆ ನಿಮ್ ಎರಡ್ ನೂರ ಹತ್ತು ರೂಪಾಯಿ ಕಟ್ರಿ, ಇಲ್ಲ ಅಂತಂದ್ರೆ ಫೋನ್ ಪೇಗೆ ಅಮೌಂಟ್ ಹಾಕಿಸ್ಕೊರಿ ಅಂತಂತಂದ್ರು. ಫೋನ್ ಪೇಗೆ ಅಮೌಂಟ್ ಹಾಕೋರು ಯಾರಿಲ್ಲ.
ಹ್ಞೂ
ಅಂತ ಟೈಮ್ನಲ್ಲಿ ನಾವೇನಂದ್ವಿ, ಐವತ್ ಅದ ಐವತ್ತೈದು ರೂಪಾಯಿ ನಿಮ್ಗೆ ಕೊಡ್ತೇವಿ, ಇದು ಮಾಡ್ರಿ ಅಂತಂತಂದ್ವಿ.
ಐವತ್ತೈದು ರೂಪಾಯಿ. ಹ್ಞೂ ರೀ.
ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕ್ಲಿಯರ್ ಮಾಡ್ಬೇಕು.
ಹ್ಞೂ
ಹೊಳ್ಳಿ ಈಗ ನಮ್ದೇನಂತಂದ್ರೆ ಈಗ ಟ್ವೆಂಟಿ ಫೋರ್ ಅವರ್ಸ್ ಅಂತಂದ್ ಇರ್ತೈತಿ ನಿಮ್ದು.
ಹ್ಞೂ ರೀ.
ಟ್ವೆಂಟಿ ಫೋರ್ ಅವರ್ಸ್ ಇರ್ತತೋ ಏನ ಯಾವಾಗ ಬೇಕಾ ಬಂದ್ರು ದುಡ್ಡು ತಗೊಳ್ಳೋದಿರ್ತೈತೆ ಅಂತ ಕೇಳ್ತಾ ಇದ್ದೀನಿ ನಾನು.
ಈಗ ಟ್ವೆಂಟಿ ಮನಿ ಕೇಳ್ರಿ ಇಲ್ಲಿ, ತಡ್ರಿ.
ಈಗ ನನ್ ನನ್ ಫೋನ್ ಪೇದೊಳಗೆ ಅಮೌಂಟ್ ಇಲ್ಲ. ಹ್ಮ್
ಫೋನ್ಪೇದೊಳಗೆ ಅಮೌಂಟ್ ಇಲ್ಲ ಅಂದ್ರೆ ನೀವು ಕ್ಯಾಶ್ ಕೊಡ್ತೇನೆ ಅಂದ್ರೆ ನಾವು ಎರಡು ನೂರ ಹತ್ತು ರೂಪಾಯಿ ಟಿಕೆಟ ಹರಿಬೇಕಾಕೈತಿ.
ಹ್ಮ್ ಹಾ ಯಾಕ್ರಿ ಎರಡ್ನೂರ ಹತ್ತು ರೂಪಾಯಿ ಯಾಕ?
ಅದು ಸೆಂಟ್ರಲ್ ಗೌರ್ಮೆಂಟ್ ಆದೇಶನ ಐತ್ರಿ ಅದು, ಎನ್ ಎಚ್ ಐದ ಆದೇಶ ರೀ ಅದು.
ಅದನ್ನೇ ನಾನು ಏನ್ ಕೇಳಿದೆ ನಿಮ್ ಇವ್ರನ್ನ, ಹಾ ನಿಮ್ ಇವ್ರನ್ನ ನಾನು ಆದೇಶ ಕಾಪಿ ಕೇಳಿದೆ ಮೊನ್ನೆ.
ಹ್ಞೂ ರೀ.
ಅವ್ರು ಯಾರ್ಯಾರು ಇದ್ರು ನೀವು ನೋಡಿರಿ, ಯಾರ್ಯಾರು ಅವ್ರ ಹೆಸರು ಅವರು?
ನಮ್ಮ ಸುನೀಲ, ಇನ್ನೊಬ್ರು ಇನ್ನೊಬ್ಬರು ದೊಡ್ಡ ಮನಿ ಅಂತ ನೋಡೇನು ತೋರಿ, ಫೇಸ್ಬುಕ್ನ್ಯಾಗ ಹಾಕಿರಿ ಅದನ್ನ.
ಹಾ, ಸುನೀಲ, ಇನ್ನೊಬ್ರು ಏನ ಇದ್ರಲ್ರಿ ಅವ್ರ ಹೆಸರು? ಹಾ, ದೊಡ್ಡ ಮನಿ ಅಂತಂದಿದ್ರು. ಅವ್ರನ್ನ ಆದೇಶ ಹಾ ಆದೇಶ ಕಾಪಿ ಕೇಳಿದೆ ನಾನು.
ಹ್ಞೂ ರೀ.
ಆದೇಶ ಕಾಪಿ ಇಂಥದೊಂದು ಬುಕ್ಲೆಟ್ ನಾವೆಲ್ಲರ ಅರ್ಜೆಂಟ್ ಆಗಿ ಹೋಗಿರ್ತೀವಿ, ಇಷ್ಟ ಇಷ್ಟು ದಪ್ಪದೊಂದು ಬುಕ್ಲೆಟ್ ಕೊಟ್ಬಿಟ್ರೆ ಏನಂತಂದು ಓದ್ಕೋಬೇಕು ನಾವು?
ಹ್ಞೂ,
ಅದನ್ನ ಸ್ಪೆಸಿಫಿಕ್ ಆಗಿ ಇಲ್ಲ ಐತ್ ನೋಡಪ್ಪ ಆದೇಶ, ನಮ್ ಕಡೆ ಈಗ ನಿಮ್ ಕಡೆ ಅಮೌಂಟ್ ಇಲ್ಲ ಅಂತಂತಂದ್ರೆ, ಫೋನ್ ಪೇದೊಳಗೆ ಅಮೌಂಟ್ ಇಲ್ಲ ಅಂತಂದ್ರೆ ನಾವ್ ಎರಡ್ನೂರ ಹತ್ತು ರೂಪಾಯಿ ಕಟ್ ಮಾಡ್ಕೊಳ್ಳೋದು ಇಲ್ಲಿ ಆದೇಶ ಐತ್ ನೋಡ ಅಂತಂದ್ರ.
ನೀವು ಏನು ಡಾಕ್ಯುಮೆಂಟ್ಸ್ ಕೇಳ್ತೀರಲ್ರಿ, ಎಲ್ಲ ಕೊಡ್ತೇವೆ.
ಹ್ಮ್ ಅಲ್ಲ, ಎಲ್ಲಾದವು ಕೊಡ್ತೀರಿ, ಈಗಲ್ರಿ ನಾನು ಕೇಳಾಕತ್ತಿರೋದು. ಅದನ್ನ ಸಡನ್ ಆಗು ಬೇಡ ನನ್ಗೆ, ಸಡನ್ ಆಗು ಬೇಡ.
ಸಡನ್ನಾಗಿ ಅವಾಗ ಕೊಟ್ಟಿಲ್ಲ ಅಂತ ನಿಮ್ಮ ವಾದ. ಹ್ಞೂ ರೀ.
ಈಗ ನಾನ್ ಬಂದ್ ಬಿಡ್ಲಿಕ್ಕನ ನೀವು ಕೊಡೋದಂತಂದ್ರ ಅದೇನ್ ನಂದು ಏನ್ ದೊಡ್ಡ ಅಧಿಕಾರ ಅಲ್ಲ. ಅದನ್ನ ಒಂದು ಎಲ್ಲೇ ಒಂದ್ ಕಡೆ ಆ ಜನ ಜನಕ್ಕೆ ಕಾಣಂಗ ಒಂದ್ ಒಂದ್ ಸ್ವಲ್ಪ ಫ್ರೇಮ್ ಹಾಕ್ಸ್ರಿ, ಅದನ್ನ ಡಿಸ್ಪ್ಲೇ ಮಾಡ್ರಿ.
ಇದು ಬೋತಿಗೆ ಬೋತಿಗೆ ರೀ.
ಎಲ್ಲೇ ಒಟ್ಟು ಕಾಣಂಗೆ.
ಬಹುತೇಕ ಎಲ್ಲಾರು ಒಂದ್ ಒಟ್ಟು ಜನಕ್ಕೆ ಕಾಣಂಗಿಲ್ಲ.
ಬಟ್ ನಿಮ್ಮ PhonPe ದೊಳಗೆ ಅಮೌಂಟ್ ಇಲ್ಲ ಅಂತಂತಂದ್ರೆ ನಾವ್ ಎರಡ್ನೂರ ಹತ್ತು ರೂಪಾಯಿ ಕಟ್ ಮಾಡ್ತೀವಿ ಅನ್ನೋದೊಂದು ಇದು ಕೊಡ್ರಿ.
ಎರಡು ಹತ್ತು ರೂಪಾಯಿ ನೀವು ಕಟ್ ಮಾಡಿ.
ಅದನ್ನ ಅಂಟಿಸ್ತೇವೆ ಬಿಡ್ರಿ, ಅಂಟಿಸ್ತೀವಿ.
ಅದೊಂದು ಅಂಟಿಸ್ರಿ. ಇನ್ನೊಂದು ಕ್ಲಾರಿಫಿಕೇಶನ್.
ಆಮ್ಯಾಗ ನಿಮ್ಗೆ ಹೊರಗಡೆ ಅದ್ರ ಬಗ್ಗೆ ಈಗ ಏನು ಬೋರ್ಡ್ ಅದಾವಲ್ರಿ, ಆ ಕಡೆ ಈ ಕಡೆ ಫೈವ್ ಮೀಟರ್ ಒಳಗೆ ಬೋರ್ಡ್ ಅದಾವ, ಅದ್ರೊಳಗೆ ಬರ್ದಿರ್ತಾರೆ ರೀ.
ಹ್ಮ್ ಹಾ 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 ಇಲ್ಲ, ಅದ್ರೊಳಗೆ ನೋಡಿದ್ವಿ ನಾವು.
ನೋಡಿದಿರಿ?
ಹಾ, ನಮ್ಮ ಅದ್ರೊಳಗ ಎಜುಕೇಟೆಡ್ ಅದಾರ, ಇಂಗ್ಲೀಷ್ ಓದೋರು ಅದಾರ, ಕನ್ನಡ ಓದೋರು ಅದಾರ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಅದ್ರೊಳಗ ಯಾವ್ದು ಇದು ಬರ್ದಿಲ್ಲ. ಹೊಳ್ಳಿ ನಿಮ್ಮವರು ಟೋಲ್ನಾರ ಏನಂತಾರ, ಕನ್ನಡದಾಗ ಆದೇಶ ಕಾಪಿ ಕೊಡ್ರಿ ಅಂತಂದ್ರೆ ಕನ್ನಡದಾಗ ಕೊಡಕ್ಕಾಗಲ್ಲ, ಇದು ರಾಷ್ಟ್ರ ಭಾಷೆದೊಳಗಿರೋದು, ಕನ್ನಡದೊಳಗೆ ಯಾವುದೇ ರೀತಿ ನಾವು ಆದೇಶ ಕೊಡಂಗಿಲ್ಲ ಅಂತಂತಾರ.
ನಾವು ಅದನ್ನ ಇದು ಮಾಡ್ಕೋಬೋದಲ್ರಿ, ಅದು ರಾಷ್ಟ್ರ ಭಾಷೆನೇ ಇರಲಿ, ಅದನ್ನ ನಾವು ಕನ್ನಡದೊಳಗೆ ಇದು ಮಾಡ್ಕೊಂಡ್ರೆ ಬರ್ತೈತಿ.
ಟ್ರಾನ್ಸ್
ಅಲ್ಲ, ನಮಗ್ ಓದಾಕ ಬರಂಗಿಲ್ರಿ. ಈಗ ನನ್ಗೆ ಇಂಗ್ಲೀಷ್ ಓದಾಕ ಬರಲ್ಲ, ಹಿಂದಿನ ಓದಾಕ ಬರಲ್ಲ ಅಂತಾರಿದ್ದಾರೆ ಏನ್ ಮಾಡ್ಬೇಕು?
ಅಲ್ರಿ, ನಾವು
ರಾಷ್ಟ್ರಭಾಷೆ ಅಫಿಷಿಯಲ್ ಯಾವ್ದು ಇಲ್ಲ ಅಲ್ಲಿ.
ಹ್ಮ್ ಅಲ್ಲ, ನಿಮ್ದ್ರೊಳಗ ರಾಷ್ಟ್ರ ಈಗ ನಮ್ಮ ಕ- ಅಲ್ಲ, ನಮ್ಮ ಪ್ರಾದೇಶಿಕ ಭಾಷೆದ್ದು ಕನ್ನಡದ ಏನಾರ ಸರ್ಕ್ಯುಲರ್ ಐತೇನ ಇಲ್ಲ?
ತಿಳಿಸಿ ಹೇಳ್ಬೇಕಾಕತ್ರಿ ನಾವು. ಅಲ್ರಿ, ಹಾಂ ರೀ, ಕನ್ನಡ ರೀ, ಕನ್ನಡ ಸರ್ಕ್ಯುಲರ್ ಬರಂಗಿಲ್ಲ ರೀ, ಆದ್ರೆ ನಾವು ಟ್ರಾನ್ಸ್ಲೇಷನ್ ಮಾಡ್ಕೋಬೋದು.
ಅಲ್ಲ, ಒಟ್ಟು ನಿಮ್ದು ನಿಮ್ಮಲ್ಲಿ ಎನ್ ಎಚ್ ಎದೊಳಗ ಕನ್ನಡದ್ದು ಯಾವುದೇ ಸರ್ಕ್ಯುಲರ್ ಬರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಿಂದಿ ಇಂಗ್ಲೀಷ್ ಅಷ್ಟು ಬರ್ತಾವೆ.
ಎಲ್ ಹಿಂದಿ ಇಂಗ್ಲೀಷ್ ಅಷ್ಟೇ.
ಹ್ಞೂ
ಹಾ, ಮುಗೀತು. ಇನ್ನೊಂದು ಹೇಳ್ಬೇಕಂತಂದ್ರೆ, ಈಗ ನಾನು ಈ ಕಡೆಯಿಂದ ಹೋಗುತ್ತ ಹತ್ತು ಗಂಟೆಗೆ ಹೋಗಿರ್ತೀನಿ, ನಂದು ನೂರ ಐದು ರೂಪಾಯಿ ಕಟ್ ಆಗುತ್ತೆ ಅಂತ ಇಟ್ಕೊಳ್ರಿ.
ಹ್ಞೂ ಹ್ಞೂ ಹ್ಞೂ.
ಅದು ನೂರ ಐದು ರೂಪಾಯಿ ಒನ್ ಟೈಮ್ ಕಾ ಏನೋ ಟ್ವೆಂಟಿ ಫೋರ್ ಅವರ್ಸ್ಗೆ? ಅದು ಟ್ವೆಂಟಿ ಫೋರ್ ಅವರ್ಸ್ ಅಂತಂದು ಏನಿಲ್ಲ ನಿಮ್ ಕಡೆ.
ಒನ್ ಟೈಮ್ ರೀ, ಟ್ವೆಂಟಿ ಫೋರ್ ಅವರ್ಸ್ ಒಳ ಒಳಗೆ ನೀವು ಹೊಳ್ಳಿ ರಿಟರ್ನ್ ಬಂದ್ರಿ, ಅದರ ಅರ್ಧ ಕಟ್ಟಕತ್ರಿ
ಹಾ, ಅದ ಟ್ವೆಂಟಿ ಫೋರ್ ಅವರ್ಸ್ ಒಳಗ ಬಂದ್ರ ಮತ್ತೆ ಐವತ್ತೈದು ರೂಪಾಯಿ ಕಟ್ ಆಗ್ತತೆ.
ಕಟ್ಟಕತ್ರಿ.
ಹ್ಮ್ ಅದು ಈಗ ಹೋಗುದೇನ್ ಇರ್ತೈತಲ್ಲ, ಅದು ಅಷ್ಟೇನು ಇದಲ್ಲ ಅದು.
ಇಲ್ಲ ಅಲ್ಲ,
ಹ್ಮ್
ರಿಟರ್ನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಬಂದ್ರೆ ಹಾಫ್ ಚಾರ್ಜ್ ಅದು
ಹಾ ಹಾ ಹಾ
ಸೊ ಟ್ವೆಂಟಿ ಅಂದ್ರೆ ಇವತ್ತ ಇವತ್ತು ರಾತ್ರಿ ನೀವು
ಸರ್ಕ್ಯುಲರ್ ಐತಿ.
ಇವತ್ತ ರಾತ್ರಿನೇ ವಾಪಸ್ ಬರ್ಬೇಕು ಅವ್ರು.
ಬೆಳಗ್ಗೆ ಹತ್ತಕ್ಕೆ ಹೋದ್ರೆ ತಿಕ್ಕೋರಿ, ರಾತ್ರಿ ಹನ್ನೆರಡರ ಮಟ್ಟ ಅಷ್ಟೇ ಇರ್ತದೋ ಅಥವಾ ನೆಕ್ಸ್ಟ್ ನಾಳೆ ಬೆಳಗ್ಗೆ ಹತ್ತು ಗಂಟೆ ಮಟನೂ ಇರ್ತದೆ?
ಹಾಂ ರೀ, ಇಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಇರ್ತೈತಿ, ಟ್ವೆಂಟಿ ಫೋರ್ ಅವರ್ಸ್ ಇರ್ತೈತಿ.
ಹಾಂ, ಅಲ್ಲೇ
ಅದ ಟೋಲಿನ ಸೌಲಭ್ಯ
ಟೋಲಿಂದ ಸೌಲಭ್ಯ ಅದಾವಲ್ರಿ, ಟಾಯ್ಲೆಟ್ ಐತಿ, ವಾಶ್ರೂಮ್ ಐತಿ.
ಈಗ ಅಲ್ಲಿ ನೋಡಿದ್ರೆ ಟಾಯ್ಲೆಟ್ ಕ್ಲೀನ್ ಆಗಿಲ್ಲ, ಒಳ್ಳೆ ಆಂಬುಲೆನ್ಸ್
ಟಾಯ್ಲೆಟ್ ಒಬ್ಬರು ಸಿಬ್ಬಂದಿನ ನೇಮಕ ಮಾಡೀವ್ರಿ ಈಗ, ಅದಾರ ಅವ್ರು ಪ್ರೆಸೆಂಟ್.
ಅಲ್ಲ ಆಯ್ತಾಯ್ತು. ನೆಕ್ಸ್ಟ್ ಅಲ್ಲಿ ಸ್- ಇದೇನು ಆಂಬುಲೆನ್ಸ್ಗಳು ಇರಂಗಿಲ್ಲ, ಆ ತರ ಎಲ್ಲ ಸಮಸ್ಯೆಗಳಿದ್ವಿ. ಇಲ್ಲೇ ನಮ್ಮ ಯಾವ ಸರ್ವಿಸ್ ರೋಡ್ಗಳು ಅದಾವ, ಶಿಗ್ಗಾಂವ್ ಹತ್ರನ ಅದಾವ.
ಹಾಂ,
ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋ ರಸ್ತೆ
ಅವೇನ್ ಸರ್ವಿಸ್ ರೋಡ್ಗಳು ದೊಡ್ಡ ದೊಡ್ಡ ಗುಂಡಿನ ಬಿದ್ದು ಬಿಟ್ಟಿದಾವೆ. ಅವು ನಿಮ್ಮ ಇದಕ್ ಬರ್ತಾವನೋ ಇಲ್ಲ ಅಂತ ಕೇಳ್ತಾ ಇದ್ವಿ.
ಇದು ನಮ್ದು ಕಲೆಕ್ಷನ್ ಪಾಯಿಂಟ್ ಅಷ್ಟೇ ರೀ ಸರ್.
ಹಾ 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 ಹಾ
ಟೋಲು ನಮಗೆ ಟೆಂಡರ್ ಕೊಟ್ಟಿರೋದು ಕಲೆಕ್ಷನ್ ಪಾಯಿಂಟ್ ಅಷ್ಟೇ. ಸ್ವತಃ ಎನ್ ಎಚ್ ಐ ಟಿನ ನಡ್ಸಾಕುಂತೈತ್ರಿ.
ಹ್ಮ್ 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 ಹ್ಮ್
ಮೊದ್ಲು ಟೆಂಡರ್ ಇರ್ತಿದ್ವು, ಟೆಂಡರ್ ಕ್ಯಾನ್ಸಲ್ ಆಗೈತಿ. ಸ್ವತಃ ಎನ್ ಎಚ್ ಐ ಟಿನ ನಡ್ಸಾಕುಂತೈತಿ ಟೋಲ್.
ಹ್ಮ್
ನಮಗೆ ರೋಡ್ ಮೇಂಟೆನೆನ್ಸಿಂದ ಟೆಂಡರ್ ಬೇರೆದ್ರಿಗೆ ಕೊಟ್ಟಾರ, ಟೋಲ್ ಕಲೆಕ್ಷನಿಂದ ಬೇರೆದ್ರಿಗೆ ಕೊಟ್ಟಾರ.
ಹಾ ಹಾ ಹ್ಮ್
ಆದ್ರೆ ನೀವು ಎಲ್ಲಿ ಗುಂಡು ಬಿದ್ದಾವಲ್ಲ, ಎಲ್ಲಿ ತೆಗ್ ಬಿದ್ದಾವಲ್ಲ, ನೀವು ಕಂಪ್ಲೇಂಟ್ ಮಾಡ್ಬೋದು. ಒನ್ ಜೀರೋ ಡಬಲ್ ತ್ರೀಗೆ ಹೆಲ್ಪ್ಲೈನ್ ನಂಬರ್ ರೀ ಅದು.
ಆಲ್ರೆಡಿ ನಾವು ಕಂಪ್ಲೇಂಟ್
ಅಲ್ಲ, ರಾ- ನಾವು ರಾಜ್ಮಾರ್ಗ
ನೀವು ಏನಿದ್ರು ಕಂಪ್ಲೇಂಟ್ ಮಾಡ್ಬೋದು.
ಹ್ಮ್
ರಾಜ್ಮಾರ್ಗ ಹತ್ರ ನಿಮ್ಮ ಆ್ಯಪಲ್ಲಿ ಕಂಪ್ಲೇಂಟ್ ಹಾಕಿದ್ದೀವಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಲಾಸ್ಟ್ ಟೈಮ್ ನಿಮ್ಮ ಇಂಜಿ ಇಂಜಿನಿಯರ್ ಇದ್ರಲ್ಲ, ಎನ್ ಎಚ್ ಐದವರು, ಅವ್ರು ಹೇಳಿದ್ರು. ಅದೇನು ಕ್ರಮನ ತಗೊಂಡಿಲ್ಲ. ಹಾಕಿ ಹದಿನೈದು ಹದಿನೈದು ಅಲ್ಲ, ಇಪ್ಪತ್ತು ದಿವಸ ಆಯ್ತು.
ಅದ್ರ ಬಗ್ಗೆ ನಾವು ಬೇಕಾದ್ರೆ ಅವ್ರು ಕೂಡ ಮಾತಾಡಿ ನಿಮ್ಗೆ ಹೇಳ್ತೇವೆ.
ಟೋಲ್ ಫ್ರೀ ನಂಬರ್ ಏನ್ರಿ ಅದು? ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡಿ.
ಏನು ರೀ?
ಈ ನಂಬರ್ ಏನದು?
Toll free toll free
ಅಲ್ಲಲ್ಲ, ಇದು ಇಲ್ಲ, ಇದು ಇದ್ರ ಮಧ್ಯಾಹ್ನದ.
Toll free one zero double three.
One
Toll free one zero double three.
Double three.
ಹ್ಞೂ ರೀ.
ಈ ತರ ಸಮಸ್ಯೆಗಳದಾವ ಸರ್. ಈಗ ನೋಡ್ರಿ, ಈಗ ಆಕ್ಚುಲಿ ನೀವು ಟ್ವೆಂಟಿ ಫೋರ್ ಅವರ್ಸ್ ಅಂತೀರಿ, ಟ್ವೆಂಟಿ ಫೋರ್ ಅವರ್ಸ್ ಅದನ್ನ ಅದನ್ನ
ಆಮ್ಯಾಗ ಸರ ಇನ್ನೊಂದು ನಮಗೊಂದಿಟ್ಟು ಮಾತಾಡಕ್ಕೆ ಅವಕಾಶ ಕೊಟ್ರೆ ಮಾತಾಡ.
ಏ ಮಾತಾಡ್ರಿ ಸರ. ಏ ನಾನ ಮಾತಾಡಿ ನಾನ ಹೋಗೋದಲ್ಲ, ನೀವು ಮಾತಾಡ್ರಿ.
ಈಗ ಕೆ ಆರ್ ಎಸ್ ಪಕ್ಷ ಮೊನ್ನೆ ಇಲ್ಲಿ ಚುನಾವಣೆ ಆಯ್ತು, ನಿಮ್ಮ ರವಿ ಸರ್ ಅವರು ಎಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅವಾಗ ಯಾರಿಗೆ ತೊಂದರೆ ಮಾಡಿಲ್ಲ, ಮಾಡೇವೇನ್ರಿ ಯಾರಿಗಾರ?
ಹ್ಮ್ ಅಲ್ಲ, ತೊಂದರೆ ಮಾಡಂತದಲ್ಲ, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಮುಖ್ಯವಾಗಿ.
ಮಾಡಿಲ್ಲ. ಯಾಕಂದ್ರೆ ನೀವು ಒಂದು ಹೋರಾಟಕ್ಕೆ ಹೋಗಿರ್ತೀರಪ್ಪ ಅಂತಂದಾಗ ನಾವು ಬಿಡ್ಬೇಕಾಕೈತಿ, ಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಓನ್ ಯೂಸ್ ಹೊಂಟಾಗ ಏನು ಇಲ್ದಾಗ ನಾವು ಟಿಕೆಟ್ ಪೇ ಮಾಡಕ್ ಹೇಳಿರ್ತಾರ.
ಸರ ನಾನು ಹ್ಮ್ ಹಾ
ಅದು ಒಂದು ಬೈ ಚಾನ್ಸ್ ನೀವು ಸಡನ್ ಆಗಿ ಆ ಕಡೆ ಬಂದಿರಿ, ಲೈನ್ ಒಳಗಾರ ಬಂದಿದ್ರ ಅದೊಂದು ಇದು.
ಇಲ್ಲ ನೀವು
ನಿಮ್ಗ ಐವತ್ತೈದ ಕೊಟ್ಟು ಐವತ್ತೈದ ತಗೊಂಡು ಬಿಡ್ರಿ ಅಂತೀರಲ್ರಿ ನೀವು. ಆ ತರ ಇದ್ರೆ ನಾವು ಕೊಟ್ಟು ಬಿಡ್ತೇವೆ.
ಹ್ಮ್ ನಾನು ನಾನು ಸರ ನಾ ಏನ್ ಕೇಳಾಕ್ತೇನೆ ಅಂತಂದ್ರೆ ಅದು ಸರ್ಕ್ಯುಲರ್ ಕೇಳಾಕ್ತಾನೆ.
ನಮ್ ನಿಮ್ಗ ನಾವ್ ಯಾಕೆ ನಿಮ್ಗ ಜಗಳ ಮಾಡ್ತೇನೆ? ಹ್ಞೂ ಹ್ಞೂ
ಇಲ್ಲೇ ನಾನು ಇದಕ್ ಹೋದೆ, ಎಲ್ಲೇ ಹಾನಗಲ್ಗೆ ಹೋದೆ, ಮೂವತ್ತು ರೂಪಾಯಿ ಅದು ನನ್ನ ಫೋನ್ ಪೇದೊಳಗ ಅಮೌಂಟ್ ಇದ್ದಿದ್ದಿಲ್ಲ.
ಹ್ಞೂ ರೀ.
ಏನಂದ್ರ ಅವ್ರು ಮೂವತ್ತು ರೂಪಾಯಿ ಕೊಡ್ರಿ ಅಂತಂತಂದ್ರು. ಮತ್ತ ಅದು ಆ ಟೋಲ್ ಒಂದ್ ಬೇರೆ ಆಗತ್ತೆ, ಇನ್ನು ಈ ಟೋಲ್ ಒಂದ್ ಬೇರೆ ಆಗತ್ತೆ ಅಂತ ಎಲ್ಲಾ ಟೋಲ್ ಒಂದ.
ರಾಜ್ಯ ಹೆದ್ದಾರಿ ರಾಜ್ಯ ಹೆದ್ದಾರಿ ಟೋಲ ಬೇರೆ ರೀ, ನ್ಯಾಷನಲ್ ಹೈವೇ ಟೋಲ ಬೇರೆ.
ಹಾ ರಾಜ್ಯ ಹೆದ್ದಾರಿ ಒಳಗ ಅಮೌಂಟ್ ತಗೊಂಡ್ರೆ ನಡೀತೈತೆ.
ಅಲ್ಲಿದ ನಮಗೆ ಮಾಹಿತಿ ಇರೋದಿಲ್ಲ.
ಹ್ಮ್
ನಾವೀಗ ನಮ್ದು ಏನೈತಿ ನಾವು ಅಷ್ಟು ಹೇಳ್ಬೇಕು.
ಹ್ಮ್ ಹ್ಮ್
ನಿಮ್ಗೆ ಏನು ಸರ್ಕ್ಯುಲರ್ ಬೇಕಲ್ಲ ಎಲ್ಲ ಕೊಡ್ತೇವೆ.
ಹ್ಮ್
ಒಂದು ಹತ್ತು ನಿಮಿಷ ವೇಟ್ ಮಾಡಿರಿ, ಮ್ಯಾನೇಜರ್ ಬರ್ತಾರೆ, ಕೊಡ್ತಾರೆ.
ಸರ್, ಇನ್ನೊಂದು ವಿಷಯ, ಇಲ್ಲಿ ಲೋಕಲ್ ಜನಕ್ಕೆ ಈಗ ಒಂದ್ ಎರಡು ಮೂರು ಸರಿ ಓಡಾಡೋದಿರುತ್ತೆ
ಅಲ್ಲ
ಹ್ಞೂ ರೀ.
ಅಂದ್ರೆ ಅವ್ರಿಗೆ ಏನಾದ್ರು ಅವ್ರಿಗೆ ಮಂತ್ಲಿ ಪಾಸ್.
ಅವ್ರಿಗೆ ಮಂತ್ಲಿ ಪಾಸ್ ಐತಿ ಸರ್. ಸರೌಂಡಿಂಗ್ ಇಪ್ಪತ್ತು ಕಿಲೋಮೀಟರ್ ಒಳಗೆ, ನಮ್ಮ ಟೋಲಿಂದ ಸರೌಂಡಿಂಗ್ ಇಪ್ಪತ್ತು ಕಿಲೋಮೀಟರ್ ಒಳಗಿದ್ರೆ ವೈಟ್ ಬೋರ್ಡ್ ಇದ್ರೆ
ಹಾಂ
ಹ್ಮ್ ಹ್ಮ್
ಮಂತ್ಲಿ ಪಾಸ್ ಐತಿ, ಮುನ್ನೂರ ಐವತ್ತು ರೂಪಾಯಿ, ಅನ್ಲಿಮಿಟೆಡ್ ಓಡಾಡ್ಬೋದು.
ಆಕ್ಚುಲಿ ಮತ್ ನೀವು ಇಲ್ಲಿ ಲೋಕಲ್
ಎಲ್ಲೋ ಬೋರ್ಡ್ ಇದ್ರಿ
ಹಾಂ
ಹ್ಮ್
ಪೂರಾ ಡಿಸ್ಟಿಕ್ಕಿಗೆ ಐತಿ.
ಹ್ಮ್
ನಮ್ಮ ಪೂರ ಹಾವೇರಿ ಜಿಲ್ಲಾದ ವೆಸ್ಟ್ ಗಾಡಿ ಅದಾವಲ್ರಿ ಎಲ್ಲೋ ಬೋರ್ಡಿಗೆ, ಅಷ್ಟೂರು ಬಂದು ಇಲ್ಲಿ ಆಧಾರ ಹಾಕ್ಸಿ
ಹ್ಞೂ
ಹ್ಮ್
ಕೊಟ್ಟು ಲೋಕಲ್ ಎಂಟ್ರಿ ಮಾಡಿಸಿದ್ರೆ ಲೋಕಲ್ ಚಾರ್ಜ್ ಕಟ್ಟಾಕೈತಿ.
ಅಂದರೆ ಲೋಕಲ್ ಗಾಡಿಗಳು ಯಾರು ವೈಟ್ ಬೋರ್ಡ್ ಇದ್ರು ಅಥವಾ ಎಲ್ಲೋ ಬೋರ್ಡ್ಗಳಿದ್ದರು ನಿಮ್ಮ ಹತ್ರ ಬಂದು ಎಂಟ್ರಿ ಮಾಡಿಸಿದ್ರೆ
ಎಷ್ಟು ಎಷ್ಟು ಕಟ್ಟಾಗತ್ರಿ ಅದ ಸರ್? ಎಲ್ಲೋ ಬೋರ್ಡಿಗೆ ಎಷ್ಟು
ಎಂಟ್ರಿ ಮಾಡಿಸಿದ್ರೆ ಆ ಚಾರ್ಜ್ ಕಟ್ಟಾಕೈತಿ.
ಅದು ಮಂತ್ಲಿ ಪಾಸ್ ಇದೆ.
ಸರ್, ಎಲ್ಲೋ ಬೋರ್ಡಿಗೆ ಎಷ್ಟು ಚಾರ್ಜಸ್ ಕಟ್ಟಾಗುತ್ತೆ?
ಕಾರಿಗೆ ಕಾರಿಗೆ ಎಲ್ಲೋ ಬೋರ್ಡ್ ಕಾರಿಗೆ
ಹ್ಞೂ, ಯೆಲ್ಲೋ ಬೋರ್ಡ್.
ಕಾರ್ಗೆ ಎಷ್ಟು, ಆಮೇಲೆ ಲಾರಿಗಳಿಗೆ ಎಷ್ಟು ಸರ್ ಅದು?
ಲಾ ಅದ
ಸರ್, ಇದು ಹೆಂಗಿರ್ತದೆ ಅಂದ್ರೆ ಫುಲ್ ರೇಟ್ ಇರುತ್ತಲ್ಲ,
ಏ
ಹಾಂ ಸರ್.
ಅದ್ರಾಗ ಹಾಫ್ ರೇಟ್.
ಅದೊಂದು ಫೋಟೋ ತಕೊಂಬ ಇಲ್ಲಿ.
ಹಾಂ, ಈಗ
ಏಯ್ ಇಲ್ಲೇ ಫೋಟೋ ಐತಿ ನೋಡು.
ಇವಾಗ ಕಾರ್ಗೆ ನೂರ ಐದು ರೂಪಾಯಿ ಐತೆ ಸರ್, ಲೋಕಲ್ ಆದ್ರೆ ಫಿಫ್ಟಿ ರುಪಿ.
ಓಯ್ ಫೋಟೋ ಐತಿ ನೋಡು.
ಅಂದರೆ
ಇನ್ನೊಂದು, ಈಗ ನೀವು ಲೋಕಲ್ ಅಡ್ಡಾಡೋರಿಗೆ ಸರ್ವಿಸ್ ರೋಡ್ ಕೊಡ್ಬೇಕು, ಆ ಸರ್ವಿಸ್ ರೋಡು ಇಲ್ಲ ನಿಮ್ ಕಡೆ.
ಅವ್ರಿಗೆ ಹೇಳಿ, ನಾನು ನಿಮಗೆ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ.
ಟೋಲ್ ಹತ್ರ ಸರ್ವಿಸ್ ರೋಡ್ ಕೊಡಂಗಿಲ್ಲ ರೀ.
ಹಾ
ಫೈವ್ ಹಂಡ್ರೆಡ್ ಮೀಟರ್ ಬಿಟ್ಟು ಸರ್ವಿಸ್ ರೋಡ್ ಕೊಡ್ತಾರೆ.
ಈಗ ಲೋಕಲ್ ಅಡ್ಡಾಡೋರು ನಿಮ್ಗೆ ಅಮೌಂಟ್ ಪೇ ಮಾಡಿ ಅಡ್ಡಾಡ್ಬೇಕಾ ಹೆಂಗೆ? ಮತ್ತೆ ಈಗ ಲೋಕಲ್ ಲೋಕಲ್ ಫ್ರೀ ಇರ್ತತೆ.
ಲೋಕಲ್ ಫ್ರೀ ಇಲ್ಲ ರೀ, ಮಂತ್ಲಿ ಪಾಸ್ ಐತಿ.
ಹಾ ಮತ್ತೆ ಅಲ್ಲ, ಫ್ರೀ ಐತೆ ಅಂತಂದ್ರೆ ಕೆಲವೊಂದ್ ಕಡೆ ಹೇಳ್ತಾರ, ಕೆಲವೊಂದ್ ಕಡೆ
ಅಂದರೆ ಮಂತ್ಲಿ.
ಇಲ್ಲ ಇಲ್ಲ ಸರ್, ಇಲ್ಲ, ಇದು ಸಾರ್ವಜನಿಕರೇ, ನಿಂಬುದು ಇದು, ನಮ್ಮದಲ್ಲ.
ಬಿಟ್ಟನು ಬಿಟ್ಟಿದ್ದಾರೆ ಮತ್ತೆ. ಹ್ಮ್ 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 ಹ್ಮ್
ಇದು ಕಾರು ಫಾಸ್ಟಾಗಲ್ಲಿ ಕಟ್ಟಾಗೋದು,
ಹಂಗಿದ್ರೆ ನಾವು ಇಲ್ಲಿ ತಗೊಳಂಗಿಲ್ಲ, ಫ್ರೀ
ಹ್ಞೂ
ಹ್ಮ್
ಇರಂಗಿಲ್ಲ ರೀ.
ಫಾಸ್ಟಾಗಲ್ಲಿ ಕಟ್ಟಾಗೋದು
ಹ್ಮ್
ಮಂತ್ಲಿ ಪಾಸ್ ಇರ್ತೈತಿ.
ಎಲ್ಲ ವೆಹಿಕಲ್. ಇದು ಫಾಸ್ಟಾಗಿಲ್ಲ ಅಂದ್ರೆ ಡಬಲ್ ಡಬಲ್ ಇದು ಡಬಲ್ ಪೇಮೆಂಟ್
ಲೋಕಲ್ ಒಂದಿಷ್ಟು ಲೋಕಲ್ ಎಂಟ್ರಿ ಮಾಡ್ತೇವೆ.
ಫಾಸ್ಟ್
ಅಲ್ಲೇ
ಪೆನಾಲ್ಟಿ ಆಗ್ತದೆ.
ಆಗಿಲ್ಲ.
ಕ್ಯಾಶಿಂದು ಎಲ್ಲ ಬೋರ್ಡ ಐತಿ,
ಫಾಸ್ಟಾಗಿದ್ದರೆ ಈ ಲೈನು,
ಹಾಂ
ಅದನ್ನೊಂದು ಕಾಪಿ ತಗೋರಿ.
ಫಾಸ್ಟಾಗಿಲ್ಲ ಅಂದ್ರೆ ಡಬಲ್ ಪೆನಾಲ್ಟಿ.
ಹ್ಞೂ
ನಿಮ್ಗೆ ಅದೇನು ಸರ್ಕ್ಯುಲರ್ ಬೇಕಂತೀರಲ್ಲ, ನಮ್ಮ
ಮತ್ತು ಈ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಬಂದರೆ
ಹ್ಞೂ
ಮ್ಯಾನೇಜರ್ ಬರ್ತಾರೆ, ಕೊಡ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಎರಡು ಸಲಿಗೆ one fifty cut
ನಿಮ್ಗೆ ಏನು
ಅಲ್ಲ,
fifty five
ಬೇಕು ಕೊಡ್ತಾರೆ.
ನನಗ ನನಗ್ ಕೊಡೋದ್ಕಿಂತ
cut ಆಗುತ್ತೆ ಈ ಥರ.
ನೀವು ಒಂದು ಸಂಘ ಹೋರಾಟಕ್ಕೆ ಹೊಂಟಾಗ
ಮತ್ತು ಮಂತ್ಲಿ ಪಾಸು
ಹ್ಞೂ
ನಮ್ಗೆ ಫೋನ್ ಮಾಡ್ರಿ, ನಾವು ನಿಮ್ಗೆ ಸಹಕಾರ ಮಾಡ್ತೀವಿ.
ಡಿ ಇದು ಲೋಕಲ್ ಕಟ್ ಆಗೋದು.
ಇದು
ಅಲ್ಲಲ್ಲ,
ಯಾಕಂದ್ರೆ ನೀವು
ಮಂತ್ಲಿ
ನಾನೇನನ್ನ
ಸಮಾಜ
ಒಂದು ಮಂತಿಗೆ ಎಷ್ಟು ಸರಿ ಓಡಾಡ್ಬೋದು?
ಇದು ಮಂತ್ಲಿಗೆ ಅಂದರೆ ಕಮರ್ಷಿಯಲ್.
ತಿದ್ದಂತ ಕೆಲಸ ಮಾಡಾಕ್ ಕುಂತೀರಿ.
ಇರೋಣ, ಅದನ್ನ ಆಮೇಲೆ ಕ್ಲಿಯರ್ ಮಾಡೋಣ ಅಂತ.
ಹ್ಞೂ ಸರಿ, ಒಂದು ನಿಮಿಷ
ದಿನಾ ನ್ಯೂಸ್ ಒಳಗೆ ಪೇಪರ್ನೊಳಗೆ ನೋಡೇ ನೋಡ್ತೇವಿ. ನಿಮ್ಮ ಪಕ್ಷದ ಬಗ್ಗೆ ನಮ್ಗೆ ಭಾಳ ಗೌರವ ಐತಿ.
ಅಲ್ಲ ನೋಡ್ತೀರಿ. ಈಗ ನಾ ಈಗ ನಮ್ಮ ಅಧ್ಯಕ್ಷರು ಹೋಗಬೇಕಾದ್ರೆ ನಾನು ಅಧ್ಯಕ್ಷ ಅದಾನೆ ಅಂತಂದು ಯಾವುದೇ ರೀತಿ ಹಂಗನ ಹೋಗಂಗಿಲ್ಲ.
ಹ್ಞೂ ಹಾಂ ರೀ, ಹಾಂ ರೀ.
ಅವ್ರದ್ದು ಫಾಸ್ಟ್ಯಾಗ್ ಹಾಕೊಂಡ ಹೋಗ್ತಾರ ಅವ್ರು. ನಾವು ಆ ತರ ಮಿಸ್ಯೂಸ್ ನಮ್ಮ ಪಕ್ಷದೊಳಗೆ ಯಾರು ಮಾಡ್ಕೊಳಂಗಿಲ್ಲ. ಆ ತರ ನಮ್ಮ ಪಕ್ಷದೊಳಗೆ ಇರ್ತೈತಿ. ನಾವು ಇದನ್ನ ಇದು ಮಾಡ್ಬೇಕು ಅದು
ನಾವು ನಾವು ಈ ಥರ ಪಕ್ಷ ಅಂತ ನಾವು ಫೇವರ್
ಅಲ್ರಿ
ಮಾಡ್ಬೇಕು.
ಕೇಳ್ತಿಲ್ಲ.
ಅಲ್ರಿ ಅಲ್ರಿ ಸರ, ಆಯ್ತು ಸರ.
ನಾನಾದ್ರೂ ಅವತ್ತು ದುಡ್ಡು ಕೊಡಾಕ್ ಹೊಂಟಿದ್ದೇನೆ. ಹ್ಮ್
ನಾವೀಗ ನೀವು ಕೆ ಆರ್ ಎಸ್ ಪಕ್ಷದವ್ರು, ನೀವು ಭಾಳ ಹರಾಸ್ಮೆಂಟ್ ಮಾಡ್ತೀರಿ ಅಂತ ನಾವು ಅಂದಿಲ್ಲ.
ಹ್ಮ್ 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 ಅಲ್ಲ, ಆಕ್ಚುಲಿ ನೋಡ್ರಿ, ಈಗ ನೀವು ನಿಮ್ದೊಂದು ಜಾಕೆಟ್ ಐತ್ ಮ್ಯಾಲ ಇವ್ರು ಇದ್ರ
ನಮ್ಮ ಬಾಯಿಲಿಂದ ಏನಾರ ಬಂದೈತೇನ್ರಿ? ಹ್ಞೂ
ಟೋಲ್
ಎನ್ ಎಚ್ I ಇರ್ಬೇಕು ಅಂತ. ಅವ್ರು ಯಾವ್ದು I D card ಇಲ್ಲ, ಅದೊಂದು ಜಾಕೆಟ್ ಇಲ್ಲ.
ಆಯ್ತು.
ಏಕಾಏಕಿ ಬಂದು ಅಮೌಂಟ್ ಒಂಥರ ಇದು ಮಾಡಿದ್ರೆ ಹೆಂಗ್ ಹೇಳ್ರಿ ಅವ್ರು?
ಅದನ್ನ ನಾನು ಅದು ಫೇಸ್ಬುಕ್ ಒಳಗೆ ವಿಡಿಯೋದೊಳಗೆ ನೋಡೇನ್ರಿ.
ಹ್ಮ್ ಹ್ಮ್
ಆ ಆ ಆ ವ್ಯಕ್ತಿದ ಡ್ಯೂಟಿ ಸಡನ್ ಆಗಿ ನಾಲ್ಕು ಗಂಟೆಗೆ ಮುಗ್ದೈತಿ, ನೀವು ಅಲ್ಲಿ ಬಂದಿರಿ.
ಹ್ಮ್ ಹಾ, ಅದು ಇನ್ನೊಬ್ಬರದ್ರಿ
ಇನ್ನೊಬ್ರದ್ದು ಅವ್ರು ಬಂದಾರ, ಜಾಕೆಟ್ ಹಾಕ್ಯಂಡ ಬಂದಾರ.
ಜಾಕೆಟ್ ಜಾಕೆಟ್ ಐತ್ರಿ, I D card ಇಲ್ಲ ಇಲ್ಲ ಅವ್ರದ್ದು I D card ಇಲ್ಲ.
I D card.
ಏನಾಗ್ತದೆ ಅಂತಂದ್ರೆ ನಾನು ಹೇಳೋದಿಷ್ಟೇ, ನೀವು I D card ಯಾಕೆ ಹಾಕೋಬೇಕಂತಂದ್ರೆ ನೀವು ಟೋಲ್ ಅಂತಂದು ಸಾಮಾನ್ಯ ಅದು ನಿಮಗೂ ಅದು ನಿಮಗೂ ಗೌರವ, ನಮಗೂ ಗೌರವ, ಹೌದಲ್ರಿ?
ಹೌದು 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 ರೀ, I D card ನಮ್ಮ ಹತ್ರ ಇರ್ಬೇಕ್ರಿ ಅದು. ಹೌದ್ರಿ, ಇರ್ಬೇಕ್ರಿ, ಇರ್ಬೇಕು.
ನಾವು ಕೇಳೋದ್ ಏನಾರ ತಪ್ಪೈತನ ಅದ್ರೊಳಗೆ?
ಅದ ಐತ್ರಿ.
ಹಾ, ಇದು ಅದನ್ನ ಹಾಕೋಬೇಕು. ನೀವು ಹಾಕೊಂಡ್ರೆ ಒಂದು ಗೌರವ ಇರ್ತೈತಿ ನಿಮ್ಗೆ.
ಹಾಕೊಂಡಿರ್ತೇವ್ರಿ, ಕಿಸೆದಾಗರ ಇಟ್ಕೊಂಡಿರ್ತೇವೆ.
ಅದನ್ನ ಎದಕ್ ಕೊಟ್ಟಿರ್ತಾರ ಅಂತಂದ್ರೆ ಹ್ಮ್ ಹ್ಮ್ ಹ್ಮ್
ಇದು ಇಲ್ಲರ ಈಗ ನಾನು ಊಟಕ್ಕೆ ಹೊಂಟಿದ್ದೆ, ನಿಮ್ಮ ಗಾಡಿ ಬಂದು ಬುಧವಾರ ಒಬ್ರು ಕಮೆಂಟ್ ಹಾಕಿದ್ರಿ ನೀವು ಫೇಸ್ಬುಕ್ನ್ಯಾಗ, ಬುಧವಾರ ನಾವು ಬರ್ತೇವಿ ಅಂತಂದು.
ಹ್ಮ್ ಹ್ಮ್
ಅದಕ್ಕಾಗಿ ಇದಕ್ಕ ಬಂದಿರ್ಬೋದು ಅಂತಂದು ನಾನು ಇದನ್ನ ಕಿಸೆದಾಗ ತೆಗೆದಿಟ್ಕೊಂಡು ಊಟಕ್ಕೆ ಹೊಂಟಿದ್ದೆ.
ಹೌದೌದು. ಇಲ್ಲ, ಅವ್ ಅಂದ್ರೆ ಈಗ ಅವರು ಕೆಲವಷ್ಟು ಜನರು ಫೇಸ್ಬುಕ್ ಒಳಗೆ ನಮ್ಗೆ ಕಮೆಂಟ್ ಮಾಡಿದ್ರು, ಈ ತರ ಸರ್ವಿಸ್ ರೋಡ್ಗಳು ಫ್ರೀ ಇರ್ತತೆ ಸಾಮಾನ್ಯ ಜನ ಇದಕ್ಕ ಲೋಕಲ್ ಇರೋರಿಗೆ, ಹೊಳ್ಳಿ ಟ್ವೆಂಟಿ ಫೋರ್ ಅವರ್ಸ್ ಇರ್ತತೆ ಒಂದ್ ಇದು ಅಂತಂದು ಆ ತರದ್ದು.
ಇಲ್ಲ ಹ್ಞೂ ರೀ, ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಬಂದ್ರೆ ಹಾಫ್ ಚಾರ್ಜ್ ಐತಿ.
ಅಲ್ಲ, ಆಕ್ಚುಲಿ ಅದನ್ನ ಫ್ರೀ ಅನ್ನಂಗಿಲ್ಲ ನೀವು.
ಆಮ್ಯಾಗ ರೀ ಸರ, ಲೋಕಲ್ನವ್ರು ಲೋಕಲ್ನವ್ರಿಗೆ ಫ್ರೀ ಇಲ್ರಿ.
ಫ್ರೀ ಹೆಂಗ್ ಅಂತಂತೀರಿ ಅದನ್ನ? ಹ್ಮ್
ಲೋಕಲ್ನವ್ರಿಗೆ ಮಂತ್ಲಿ ಪಾಸ್ ಐತಿ,
ತ್ರೀ ಫಿಫ್ಟಿ
ಹ್ಮ್
ಲೋಕಲ್ ಡಿಸ್ಟಿಕ್ ಪಾಸ್ ಐತಿ.
ಹ್ಮ್ ಹ್ಮ್
ಮಾಡಿಸ್ಕೊಂಡು ಅವರು ಹೆಲ್ಪ್ ತಗೋಬೇಕು. ಎಲ್ಲಾರು ತೊಗೊಳಕುಂತಾರ, ಎಲ್ಲಾರು ಮಾಡ್ತಾರೆ.
ಅಲ್ಲ, ತಗೊಳಕತ್ತಾರ. ಆಕ್ಚುಲಿ ಫ್ರೀ ಐತಿ ಅಂತಂದು ನಾನ್ ಕೇಳ್ಪಟ್ಟಿದ್ದೆ. ಈಗ ನೀವು ಫ್ರೀನೇ ಇಲ್ಲ ಅಂತಿಂತಲ್ಲ ಈಗ ಸಾಮಾನ್ಯ.
ಫ್ರೀ ಇಲ್ಲ, ಫ್ರೀ ಇಲ್ಲ, ಫ್ರೀ ಇಲ್ಲ.
ಈಗ ಅದು ಒಂದು ಇವು ಫಾಸ್ಟ್ಯಾಗ್ ರಿಚಾರ್ಜ್ ಮಾಡೋರು ಆತರ ನಿಮ್ಮ ಟೋಲ್ ನಲ್ಲಿ ಎಲ್ಲಿ ಇಲ್ಲ ಇಲ್ಲ ಫಾಸ್ಟ್ಯಾಗ್ ರಿಚಾರ್ಜ್ ಮಾಡೋರು ಎಲ್ಲಿ?
ಹಾಂ ರೀ, ಅದಾರಲ್ರಿ ಆರೇಳು ಮಂದಿ ಅಲ್ಲೇ.
ಎಲ್ಲಿ?
ನೀವು ಗಾಡಿ ಏನು ಟರ್ನ್ ಮಾಡ್ಕೊಂಡು ಒಳಗೆ
ಅದಾರ ಅದಾರ
ಹಾ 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 ಅಲ್ಲ, ಅವನೊಟ್ಟ ಶೋ.
ಬಂದಿರಲ್ಲ, ಆರೇಳು ಮಂದಿ ಅಲ್ಲೇ ಡೈಲಿ ಇರ್ತಾರೆ. ಅವರು ನಮಗೆ ಸಂಬಂಧ ಅಲ್ರಿ, ಅವರು ಬ್ಯಾಂಕ್ ಥ್ರೂ ಇರ್ತಾರೆ.
ಹ್ಮ್ ಹ್ಮ್
Airtel, I D F C, H D F C ಅವ್ರ ಕಡೆ ನೀವು ಮಾಹಿತಿ ತೊಗೋಬೇಕು.
hmm hmm
ನಿಮ್ಮ ಕಾರಿಂದ ಏನಾರ ಫಾಸ್ಟ್ಯಾಗ ಏನಾರ ಕೆ ವೈ ಸಿ ಪ್ರಾಬ್ಲಮ್
ಅವರು ಫಾಸ್ಟ್ಯಾಗ್ ಕೊಡ್ತಾರೆ, ಪ್ರಾಬ್ಲಮ್ ಕೊಡ್ತಾರೆ, ರೀಚಾರ್ಜ್ ಮಾಡಲ್ಲ ಅವರು.
ಇನ್ ಕೇಸ್ ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ ಅಂತಂದ್ರೆ ಯಾವ್ದಾದ್ರು
ರೀಚಾರ್ಜ್ ಮಾಡ್ತಾರೆ ರೀ, ರೀಚಾರ್ಜು ಮಾಡ್ತಾರೆ.
ಮಾಡ್ತಾರೆ.
ಮತ್ತೊಂದು ನಮ್ದೇನಿಲ್ಲ, ಈಗೇನ್ ಸಾರ್ವಜನಿಕರು ಬಂದಿರ್ತಾರಲ್ಲ.
ಹ್ಞೂ ರೀ. ಆಮ್ಯಾಗ ರೀ ಅವ್ರು ಮಾಡೋದ ಬ್ಯಾಡ್ರಿ, ನೀವು ಮಾಡ್ಕೋಬೋದು ನಿಮ್ಮ
ಹ್ಮ್
ಇಲ್ಲ, ಮಾಡ್ಕೋಬೋದು ಅವ್ರಿಗೆ
ಫೋನ್ಯಾಗ.
ಅಲ್ಲ,
ಗೊತ್ತು.
ಗೊತ್ತಿಲ್ದವ್ರು ಅಲ್ಲಿ ಹೋಗ್ಬೇಕು, ಗೊತ್ತಿಲ್ದವ್ರು.
ಗೊತ್ತಿಲ್ದಾರ ಅವ್ರ ಕಡೆ ಹೋಗ್ತಾರ ನೋಡ್ರಿ. ಈಗ ಇನ್ನೊಂದು, ನೀವು ನಿಮ್ಮ ಅಧಿಕ ನಿಮ್ಮ ತಳಗಿರೋ ಅಧಿ ಅಧಿಕಾರಿಗಳ ಅಥವಾ ಒಂದ್ ಸ್ವಲ್ಪ ಜನರು ಬಂದಾಗ ಒಟ್ಟ ಸಂಯಮದಿಂದ ಒಟ್ಟು ವ್ಯವಹಾರ ಮಾಡಕ್ ಹೇಳ್ರಿ, ಸೌಜನ್ಯದಿಂದ ಇರಾಕ್ ಹೇಳ್ರಿ.
ಸೌಜನ್ಯದಿಂದ ನಡ್ಕೊಳ್ಬೇಕು ಸರ್.
ಈಗ ನನಗ ಗೊತ್ತಿಲ್ಲ ಅಂತಂದ್ರೆ ಏನು ಎತ್ತದೋ ಅಂತಂದ್ ಮಾತಾಡಿದ್ರ ಆಗಂಗಿಲ್ಲ.
ಆಯ್ತು ಸರ, ಆಯ್ತು ಆಯ್ತು, ನಿಮ್ಮ ತಪ್ಪಲ್ರಿ.
ಈಗ ನಾನ್ ದುಡ್ಡು ಕೊಡ್ತೇನೆ ಅಂತಂದ್ರೆ ದುಡ್ಡು ಕೊಡೋದಿರಲ್ಪ ಅಂತಂದ್ ಹೇಳ್ಬೇಕಷ್ಟೇ.
ಕೇಳ್ರಿ ಇಲ್ಲಿ, ಈಗ ನೀವು ಒಂದು ಪದ ಉಪಯೋಗಿಸಿದ್ರಿ, ಇಲ್ಲಿ ಎಲ್ಲ ರೌಡಿಗಳು ಅವ್ರು ಇವರು.
ಹ್ಮ್ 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 ಹ್ಮ್
ಸರ, ರೌಡಿ ಮಾಡ್ಬೇಕಾದ್ರೆ ಇಲ್ಲಿ ಎರಡು ನೂರ ಮುನ್ನೂರು ರೂಪಾಯಿ ದುಡಿಯೋಕೆ ಯಾರು ಬರ್ತಾರ?
ಅಲ್ಲ
ನಿಮ್ಮಂಥವ್ರು ಎಷ್ಟೋ ಮಂದಿ ಬೈದು ಹೋಕಾರ, ಬೈಸ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ತೀವಿ.
ಅಲ್ಲ ಸರ, ಈಗ I D card ಇಲ್ಲ ಏನಿಲ್ಲ ಅಂತಂದ್ರೆ ಏನ್ ಅನ್ಬೇಕ್ರಿ ಈಗ ನಾವ್ ಅವ್ರಿಗೆ? ಏನ್ ಅಂತೀರಿ ಹೇಳ್ರಿ? ಒಂದ್ I D card ಇರ್ಬೇಕಲ್ಲ. ಈಗ ನೀವು ಒಂದ್ ಜಾಕೆಟ್ ತೋರಿಸಿದ್ರಿ, ನಿಮ್ ಜಾಕೆಟ್ ಐತಿ, ಕಡಿಕ ಒಂದ್ I D card ಇರ್ತೈತಿ.
ಯೂನಿಫಾರ್ಮ್ ಐತಿ, ಜಾಕೆಟ್ ಐತಿ, I D card ಐತಿ.
ಹಾ, ಅವನೊಟ್ಟ ಹಾಕೋಬೇಕ್ರಿ. ಹಾಕೋಲ್ಲ ಅಂದ್ರೆ ಏನಂತಂದು ಗೊತ್ತಾಕತಿ ಹೇಳ್ರಿ ನಮ್ಗ?
ಇಲ್ರಿ, ಅದು ಏನೈತಿ, ನೀವು ಬಂದಿದ್ದು ಒಳ್ಳೇದಕ್ಕೆ ಏನು ತಪ್ಪಿಲ್ಲ.
ಹಾ, ಅವನು ಹಾ, ಈಗ ನಾವೇನೋ ನಿಮ್ ಕೂಡ ಜಗಳ ಮಾಡ್ಬೇಕು ಅಂತಂದ್ ಬಂದಿಲ್ಲ. ನಿಮ್ಮನ್ನು ಏನಪ್ಪಾ ಏನು ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಅಲ್ಲ
ಹ್ಞೂ ರೀ. ಜಗ ಜಗಳ ಮಾಡಕ್ಕೆ ಏನೈತಿ ಸರ? ನಿಮ್ಮದು ನಾವು ಕಸ್ಕನಕ್ ಕುಂತಿಲ್ಲ, ನಮ್ದು ನೀವು ಕಸ್ಕನಕ್.
ನಿಮ್ಮ ಇಲಾಖೆಯಲ್ಲಿ ಏನೇನು ಪ್ರಾವಿಷನ್ ಅದಾವು ಅವನ್ನ ಹಾಕೊಡ್ರಿ, ಈಗ I D card ಹಾಕೊಡ್ರಿ, ಆ ಥರ ಎಲ್ಲ ಇದು
ಅದೇ
ಆಯ್ತು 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 ಆಯ್ತು.
ಮಾಡ್ರಿ ಅಂತಂದು ಹೇಳಿದ್ದೆ ಇಷ್ಟೇ. ನಾವು ಅದು ಕೇಳೋದು.
ಜನಸಾಮಾನ್ಯರಿಗೆ ಸ್ವಲ್ಪ ಎಷ್ಟೊಂದು ವಿಷಯ ಗೊತ್ತಿರಲ್ಲ.
ಜನಸಾಮಾನ್ಯರು ಬಂದಾಗ ಸೌಜನ್ಯದಿಂದ
ಭಾಷಾ,
ಹ್ಮ್
ನಡ್ಕೊಳ್ರಿ.
ಚಾ ಮಾಡು,
ಬೇಡ ಬೇಡ್ರಿ.
ಆಮೇಲೆ
ಇಲ್ಲ ಇಲ್ಲ ಇಲ್ಲ
ಚಾ ಮಾಡೋಣ.
ಇಂಪಾರ್ಟೆಂಟ್ ಆಗಿ ಮೀಟಿಂಗಿಗೆ ಹೋಗ್ತಿರ್ತಾರೆ, ಆ ಟೈಮ್ನಾಗ ಹಿಡ್ಕೊಂಡು ನಿಂತ್ಬಿಟ್ಟಿರ್ತಾರೆ. ಒಂದ್ಸಲ ನಾವು
ಎಲ್ಲರಿಗೂ
ಏ ಏನು ನಿಮಗೇನು ಸಮಸ್ಯೆ ಹಾಕೊಂತೀರಿ ಮೇಡಮ್ ಅವ್ರೆ ಹೇಳ್ರಿ.
ಹೋಗುವಾಗ ಏನಿಲ್ಲ ಸರ್, ಒಂದ್ಸಲ ನಾವು ಮೀಟಿಂಗ್ ಹೊಂಟಿದ್ವಿ ಹಾವೇರಿಗೆ, ಹಿಡ್ಕೊಂಡು ನಿಂತ್ಬಿಟ್ಟಾರ.
ನೀವು ನೋಡ್ರಿ,
ಹಾಂ
ಅದೇನು ಗೊತ್ತಿರಲ್ಲ.
ಎಷ್ಟು ಮಂದಿ ಹೊಂಟಿದ್ರಿ?
ಹಾಂ ರೀ ಸರ, ನಾವು ಒಂದು ಸಿಕ್ಸ್ ಮೆಂಬರ್ ಇದ್ವಿ ನಾವು ಗಾಡಿ ಒಳಗೆ.
ಎಷ್ಟು ಮಂದಿ ಹೊಂಟಿದ್ರಿ? Six member.
ಹಾಂ, ಸಿಕ್ಸ್ ಮೆಂಬರ್ ಇದ್ವಿ.
ನೀವು ಎಲ್ಲ ಯೂನಿಫಾರ್ಮ್ನಾಗ ಇದ್ರೇನ್ರಿ?
ಹೌದು, ಯೂನಿಫಾರ್ಮಲ್ಲಿ ಇದ್ವಿ. ಅವತ್ತು ತಡೆ ಹಿಡಿದ್ಬಿಟ್ರು.
ಈಗ ಕೇಳ್ರಿ ಇಲ್ಲಿ, ಒಂದು ಮಾತು ಹೆಡ್ ಆಫೀಸ್ಗೆ ಫೋನ್ ಹಚ್ಚಿ ಬಿಡ್ಬೇಕಾಗಿರ್ತೈತಿ ರೀ.
ಹಿಂದೊಂದು ಸಲ ಈಗ ಬಂದಿದ್ವಿ ಸರ್, ಮ್ಯಾನೇಜರ್ ಜೊತೆ ಎಲ್ಲ ಮಾತಾಡಿ ಹೋದ್ವಿ ರೀ.
ಒಂದು ಐದು ನಿಮಿಷ ಇದಾಕೈತಿ,
ಅವಾಗಲೂ ವಾರ್ನ್ ಮಾಡಿ.
ಸರ ನಾ ಏನಂತಾನೆ, ಈಗ ಅವರು ಮೇಡಮ್ ಹೇಳತ್ತಾರಲ್ಲ ಅವ್ರಿಗೂ ಬಿಡ್ಬೇಡ್ರಿ, ಯಾರಿಗೂ ಬಿಡ್ಬೇಡ್ರಿ.
ನೀವು ಸಮಾಧಾನದಿಂದ ಇದು ಮಾಡ್ಬೇಕು. ನಾ
ನಾನೇನ್ ಹೇಳಾಕ್ತಾನೆ, ನೀವು ತೋ ಟೋಲ್ ತೊಗೊಂತೀರಾ, ನಾವು ಟಿ ಶರ್ಟ್ ಹಾಕೊಂಡಿದ್ರು ತೋರಿ, ನಮ್ ಗಾಡಿ ಇದ್ರು ತಗೊಳ್ರಿ. ನಾ ಏನಂತಾನೆ, ಎಲ್ಲಾ ಪಕ್ಷಗಳಿಗೂ ಅನ್ವಯ ಆಗ್ಬೇಕಿದು,
ಹೌದು
ಹೌದ್ರಿ,
ಕಾಂಗ್ರೆಸ್ನವ್ರಿಗೂ ಅನ್ವಯ ಆಗ್ಬೇಕು, ಬಿಜೆಪಿಯವ್ರಿಗೂ
ಹೌದು ಸರ, ಹೌದು,
ರೈಟ್
ಅನ್ವಯ ಆಗ್ಬೇಕು.
ಎಲ್ಲರಿಗೂ ಸರಿ
ಹೌದು ಹೌದು.
ಯಾಕಂದ್ರೆ
ಸಮಾನವಾಗಿವೆ
ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್.
ತಡ್ರಿ ತಡ್ರಿ ನೋಡಿ ಅವ್ರು,
ಹಾಂ.
ಅಲ್ಲ, ನಾವಂತರೂ ಸಾರ್ವಜನಿಕ ಕೆಲಸಕ್ಕೆ ಮಾತ್ರ ಹೋಗುವಾಗ ನಾವು ಕೇಳಿರ್ತೀವಿ.
ನಾ ಏನಂತಾನೆ, ಈಗ ನಾವು ಸಾರ್ವಜನಿಕರ ಕೆಲ್ಸಕ್ಕೆ ಹೋಗ್ತಿರ್ತೇವೆ, ಅವರು ಬಿಜೆಪಿಯವರು ಕಾಂಗ್ರೆಸ್ ಅವರು ಸಾರ್ವಜನಿಕ ಕೆಲ್ಸಕ್ಕೆ ಹೋಗ್ತಿರ್ತಾರೆ.
ಹ್ಞೂ ರೀ. ಹ್ಞೂ.
ಒಂದು ಇಸ್ಕೊಂತಾರೆ ಎಲ್ಲಾ ಪಕ್ಷದವ್ರ ಕಡೆ ಇಸ್ಕೋರಿ, ಇಲ್ಲ ಬಿಡ್ತೀರ ಎಲ್ಲಾರ್ಗು ಫ್ರೀ ಬಿಡ್ರಿ.
ಹೌದು
ನಾವು ಬಂದ್ ಗುಟ್ಲೆಕ್ ಸೈಡ್ಗೆ ಹಾಕ್ಸೋದು, ಅವ್ರು ಬಂದ್ ಗುಟ್ಲೆಕ್ ನಾ ಶೆಲ್ಯೂಟ್ ಹೊಡೆದು ಮುಂದ್ ಕಳ್ಸೋದು ಹೆಂಗ್ ಇರ್ತೈತೆ ಅದು?
ಹೌದು.
ನಾವು ವೈಯಕ್ತಿಕ ಹೋದಾಗ ಯಾವಾಗಲೂ ಕೇಳಿರಲ್ಲ ನಿಮಗೆ.
ಹಂಗೇನು ಮಾಡಲ್ಲ ಸರ.
ನಾನು ಎಷ್ಟೋ ಸತ ನೋಡಿದೀನಿ, ಅವು ನನ್ನ ಕಡೆ ಇದನ್ನು ಅದಾವು.
ಈಗ ಆ ಇರ್ಬೋದ್ರಿ ಅದ.
ಹಾ ಹ್ಮ್
ಈಗ ಅವರು ಬೀಗರಲ್ಲ, ನೀವು ಬೀಗರಲ್ಲ, ಎಲ್ಲಾರು ನಮ್ಗೆ ಒಂದ.
ಹಾ ಹಾ
ಅದ್ರಾಗ ನಿಮ್ಗೆ ನಿಮ್ಮ ಮ್ಯಾಗ ನಮ್ಗೆ ಭಾಳ ಅಭಿಮಾನ ಐತಿ.
ಅಲ್ಲ, ಆ ಅಭಿಮಾನನ ಈಗ ಮತ್ತೆ ಈ ತರ ವ್ಯಕ್ತಪಡಿಸ್ತೀರಿ ಅಂತಂದ್ರೆ
ಇಲ್ಲ
ಇಲ್ರಿ, ಅವತ್ತ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು, ಕ್ಷಮಿಸ್ರಿ.
ಹೆಂಗ್ರಿ ಅದು? ಹ್ಮ್ ಇಲ್ಲ ನೀವು ಅಲ್ಲ ಕ್ಷಮಿಸ್ರಿ ಅಂತಂತಂದ್ರ ನಾವು ಅವ್ರಿಗೆ ಏನ್ ಇದು ಮಾಡಿಲ್ಲ ಪಾಪ.
ಹಾಂ ರೀ, ಹಾಂ ರೀ.
ನೀವು ನೀವ್ ಹೆಂಗ್ ಮಾತಾಡಕತ್ತಿರಲ್ಲ, ಇಷ್ಟು ಮಾತಾಡಿ ಕಳಿಸಿದ್ರೆ ಮುಗಿದ್ ಹೋಗಿತ್ ನಮ್ಗೆ. ಅವ್ರು ಒಂಥರ ಏನೋ ಒಂಥರ ನಾವಿಲ್ಲಿ ಲೋಕಲ್ ಅದ.
ಆಯ್ತು ಆಯ್ತು. ನಿಮ್ಮ ಸರ್ನೇಮ್ ಏನು ಸರ?
ನಮ್ ಸರ್ನೇ ಬಿಂದಲ್ಗಿ ಅಂತಂತಂದು, ಧರ್ಮರಾಜ್ ಬಿಂದಲ್ಗಿ ಅಂತಂದು.
ಹೆಸರು ರೀ? ಧರ್ಮರಾಜ್ ಬಿಂದ್ರಿ.
ಹ್ಮ್ ತಮ್ಮ ತಮ್ಮ ಹೆಸರು ಸರ?
ವೆಂಕಟೇಶ್ ನೀರೋಳಿ, ಇಲ್ಲೇ ಬಂಕಾಪುರ.
ಹಾ ಹೌದು, ಅದೇ ಈ ತರ ಒಂದ್ ಸ್ವಲ್ಪ ಒಟ್ಟು ನೈತಿಕ ಶಿಕ್ಷಣನ ನೀವು ಪ್ರತಿಯೊಂದನ್ನು ಕೊಡ್ಬೇಕಾಗ್ತೈತೆ ಅವ್ರಿಗೆ.
ಮಾಡಿಸ್ತೇನೆ, ಹೇಳ್ತೇನೆ ಹೇಳ್ತೇನೆ. ಮ್ಯಾನೇಜರ್ ಬಂದ್ಮ್ಯಾಗ ನಾ ಎಲ್ಲ ಮಾತಾಡ್ತೇನೆ ರೀ.
ಹಾ, ಒಂದ್ ಸ್ವಲ್ಪ ಅದನ್ನೆಲ್ಲ ಮಾತಾಡ್ರಿ. ಇದು
ಹೆಲ್ಪ್ ಬೇಕಾರೆ ನಾವು ಮಾಡೋಣ, ಯಾರು ಬೇಡ ಅನ್ನಂಗಿಲ್ಲ.
ಅಲ್ಲ ಹೆಲ್ಪ್ ಅಂತಂದಲ್ಲ, ನಾ ಏನಂತಾನೆ ಇದನ್ನೊಂದು ಇದನ್ನ ಅಂತಂದ ಸರ್ಕ್ಯುಲರ್
ಹ್ಞೂ.
ಸರ್, ಹೆಲ್ಪ್ ಬೇಡ.
ಅಂತಂದ ಇಟ್ಕೊಡ್ರಿ.
ಅಲ್ಲ, ಹಾಂ, ಇದೇನು ನಮಗೇನು ನೀವು ಕರುಣೆ ತೋರಿಸ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಸರ್.
ಜನಸಾಮಾನ್ಯರಿಗೆ ಸಿಗ್ಬೇಕಂತ ಸೌಜನ್ಯ ಮತ್ತು ಅವ್ರಿಗೆ ಸಿಗ್ಬೇಕಂತ ಸವಲತ್ತುಗಳನ್ನ ನೀಟಾಗಿ ಕೊಡಿ ಅಷ್ಟೇ, ಮತ್ತೊಂದು ಏನು ಕೇಳ್ತಾ ಇಲ್ಲ ನಾವು.
ಅಲ್ರಿ ಸರ, ಈಗ ನೀವು ಎಷ್ಟು ವರ್ಷ ಆತು ನಮ್ಮ ಜಿಲ್ಲಾದೊಳಗೆ ಸಂಘಟನೆ ಮಾಡಕ್ಕೆ?
ಜಿಲ್ಲಾ
ಐದು ವರ್ಷ ಆತ್ರಿ, ಐದಾರು ವರ್ಷ ಆತ್ರಿ.
ಒಮ್ಮೆ ಏನ್ರ ಇನ್ಸಿಡೆಂಟ್ ಆಗಿತ್ರಿ?
ಇದು ಆರನೇ ವರ್ಷ ಸ್ಟಾರ್ಟ್ ಐತಿ.
ಅಲ್ಲ ಆಗಿಲ್ಲ, ನಾನು ಅದ್ರ ಸಂಬಂಧ ಯಾಕೆ ಆತ ಇನ್ಸಿಡೆಂಟ್ ಅಂತಂತಂದು ಎಲ್ಲಾ ಟೋಲು.
ಮೊನ್ನೆ ಸಡನ್ ಆಗಿ ಆಗೈತಿ, ಸಡನ್ ಆಗಿ ಆಗೈತಿ.
ಹಾ
ಯಾವಾಗಾರ ಒಮ್ಮೆ ಹಾಕಿರ್ತಾವ, ಅದನ್ನ ದೊಡ್ಡ ಇಶ್ಯೂ ಮಾಡಬೇಡ್ರಿ.
ಇಲ್ಲಲ್ಲ, ನಾವು ಇಶ್ಯೂ ಮಾಡ್ಬೇಕಂತಂದಿಲ್ಲ.
ಈಗ ಎಸ್ ಪಿ ಹಾಕೋದು ಮಾಡೋದು ಇದು ನೋಡ್ರಿ.
ಇಲ್ಲ ಇಲ್ಲ, ಇಶ್ಯೂ ಏನಿಲ್ಲ ಸರ್. ಇಶ್ಯೂ ನಿಮ್ಮ ಮೇಲೆ ನಮ್ಗ
ಇಲ್ಲಿ ಪ್ರತಿ ಒಂದು ಒಂದು ರೂಪಾಯಿ ಬಂದ್ರು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ಕೋತ ಹೊರ್ತು ನಮ್ಗೆ ಯಾರಿಗಿ ಇದು ಇರಲ್ಲ.
ನಾ ಏನಂತನ್ರಿ ಸರ, ನಾ ಏನಂತಾನೆ ಅದನ್ನ ಒಂದ್ ಸ್ವಲ್ಪ ತಿಳಿ ಹೇಳ್ರಿ, ಹಿಂಗ ಹಿಂಗೈತಪ್ಪ.
ನಮ್ದೇನ್ರಿ ವರ್ಕರ್ ನಾವು, ನಮ್ಗೆ ಪೇಮೆಂಟ್ ಇರ್ತೈತಿ, ಇದು ಮಾಡ್ತೈತಿ. ಈಗ ನೀವು ಅದನ್ನ ಏನ್ ಮಾಡ್ತೀರಿ? ನೀವು ಏನ್ರ ಒಂದ್ ಆತಂದ್ರ ಸೋಷಿಯಲ್ ಮೀಡಿಯಾಕ್ಕೆ ಹಾಕಿದ್ರ ಜನ ಎಲ್ಲಾರು ಮುಗಿಬೀಳ್ತಾರ.
ಇಲ್ಲ ಇಲ್ಲ, ಏನಿಲ್ಲ ಸರ್, ನಿಮ್ಮ ಮೇಲೆ ನೋಡಿ.
ಇದು ವರ್ಕ್, ಇದು ಸೆಂಟ್ರಲ್ ಗೌರ್ಮೆಂಟ್ ರೀ, ಇದು ನಿಮ್ಮ ಆಸ್ತಿ. ಇಲ್ಲಿ ನಾವು ತಪ್ಪು ಅದ ಏನ್ ಆದೇಶ ಐತಿ ಅದನ್ನ ಮಾಡ್ಬೇಕಾಕತಿ. ಅದನ್ನ ಬಿಟ್ಟು ಒಂದ್ ರೂಪಾಯಿ ಎಂಟನೇ ನಿಮ್ದು ಹೆಚ್ಚಿಗೆ ತಗೊಂಡವಂದ್ರ ನಮ್ಗ ನಡೆಯಂಗಿಲ್ಲ. ನಿಮ್ಮ ಆಸ್ತಿ ಇದು, ನಮ್ದಲ್ರಿ.
ಅದ ಸರ, ನಮ್ಮ ನಮ್ಮ ಆಸ್ತಿನ ನಾವು ಕಾಪಾಡ್ಕೊಳಕ್ ನಿಂತೇವೀಗ.
ಅದಕ್ಕೆ
ಹ್ಞೂ ರೀ.
ನಮ್ಮ ಆಸ್ತಿನ
ಈ ನಮ್ಮ ಆಸ್ತಿನೇ ಸುಮಾರು ಹೇಳಿದ್ರೆ ಎಲ್ಲ ಹೋಗ್ತಾ ಇದ್ದೇವೆ. ಬಟ್ ನಾವೇನ್ ಹೇಳ್ತಾ ಇದೀವಿ, ನಿಮ್ಗೆ ನಾವು ನಿಮ್ಗೆ ದ್ವೇಷ ಇಲ್ಲ, ನಮ್ಮ ಮೇಲೆ ನಿಮ್ಗೆ ದ್ವೇಷ ಇಲ್ಲ. ಬಟ್ ಜನರಿಗೆ ಸೌಜನ್ಯದಿಂದ ನಡ್ಕೊಳ್ಳಿ, ಜನರಿಗೆ ಸಿಗದ ಸವಲತ್ತುಗಳನ್ನ ನೀಟಾಗಿ ಕೊಡ್ರಿ ಅಂತ ನಾವು ನಿಮ್ಗೆ ಕೇಳ್ತಾ ಇದೀವಿ.
ಆಯ್ತು ಆಯ್ತು. ಆಮೇಲೆ ಆಗಸ್ಟ್ ಹದಿನೈದರಿಂದ ರೀ ಹೊಸ ರೂಲ್ಸ್ ಬರ್ತೈತಿ, ಅವಾಗೆಲ್ಲ ಸರಿ ಆಕತಿ.
ಹ್ಮ್ ಹ್ಮ್ ಹ್ಮ್
ಇದ ಆಗಸ್ಟ್ ಹದಿನೈದಕ್ಕೆ ನಿತಿನ್ ಗಡ್ಕರಿ ಹೇಳ್ಯಾರ, ಹೊಸ ರೂಲ್ಸ್ ಬರ್ತೈತಿ, ಅವಾಗೆಲ್ಲ ನಾವು ಇದು
ಹ್ಮ್
ಸರ್ ನಮಸ್ತೆ, ಹೇಳಿ.
ಮಾಡೋಣ. ನಮ್ದೇನ್ರ ಸಹಾಯ ಬೇಕಾತಂದ್ರೆ ಕೇಳ್ರಿ, ಕೊಡ್ತೇವಿ.
ಆರಾಮ.
ಅದನ್ನ
ಏನ್ ಸಹ
ಲೈವ್
ಒಂದ್ ದೊಡ್ಡ ಇದು
ಏ
ಹಾವೇರಿ.
ಮಾಡಕ್ ಹೋಗ್ಬೇಡ್ರಿ.
ಸಹಾಯ, ನಿಮ್ಮಿಂದ ಸಹಾಯ ಬೇಡ.
ಏನಿಲ್ಲ ಸರ್, ನಿಮ್ಮಿಂದ ನಮ್ ಸಹಾಯ ಬೇಡ.
ಏನ್ ನಿಮ್ ಸರ್ಕ್ಯುಲರ್ ಏನೈತಲ್ಲ ಅದನ್ನ ಇಂಪ್ಲಿಮೆಂಟ್ ಮಾಡ್ರಿ ನಮ್ಗೆ.
ಸಹಾಯ ಏನಂತಂದ್ರೆ ಜನರಿಗೆ ಕೊಡ್ತಾ ಇರುವಂತ
ಸರ್ಕ್ಯುಲರ್ ಕೊಡಿಸ್ತೇವೆ
ತಡ್ರಿ ಸರ್, ಸರ್ ಏನ್ ಹೇಳತ್ತಾರ
ಸರ,
ಸರ, ಈಗ ನೀವು ಹೋಗಿ
ಹೇಳ್ರಿ.
ಈ ಸುತ್ತಮುತ್ತಲು ಹಾಸ್ಪಿಟ್ಲ್, ಸ್ಕೂಲು, ಕಾಲೇಜ್ಗೆ ನಮ್ಮ ಇದ್ರ ಎನ್ ಎಚ್ ಐದಿಂದನ ಎಲ್ಲ ಅವ್ರಿಗೆ ಏನೇನು ಬೆನಿಫಿಟ್ ಬೇಕು ಎಲ್ಲ ಕೊಟ್ಟು ಬಂದಾರೆ.
ಹ್ಮ್
ಮೊನ್ನೆ ಎಲ್ಲ ಇದು ಸರ್ಕಾರ
ಹ್ಮ್
ಅಲ್ಲ,
C S C
ದವಾಖಾನೆ
ಅದು ಅದು ಒಳ್ಳೆ ಕೆಲಸ,
S R fund
ಅದು ಒಳ್ಳೆ ಕೆಲಸ.
ಅದು ಒಳ್ಳೆ ಕೆಲಸ.
ಸಾರ್ವಜನಿಕಕ್ಕೆ ಏನು ಬೇಕಲ್ರಿ ಅದನ್ನ ನಮ್ಮ ಎನ್ ಎಚ್
ಹಾ
C S R fund ಒಳಗ್ರಿ,
ಐದಿಂದನ ಕೊಡಕತ್ತಾರೆ.
ಹ್ಮ್
ಸಿ ಎಸ್ ಆರ್ ಫಂಡ್ ಒಳಗೆ ಸಾರ್ವಜನಿಕ ಏನು ಗೌರ್ಮೆಂಟಿನ ಪ್ರಾಪರ್ಟಿ ಅದಾವಲ್ರಿ, ಅವಕ್ಕೆಲ್ಲ ಸಹಾಯ ಮಾಡೋದು.
ಹ್ಮ್ ಅಲ್ಲ ಮಾಡ್ರಿ, ಅದು ಒಳ್ಳೆ ಕೆಲಸ. ನಾ ಏನಂತಾನೆ, ಈಗೇನ್ ನಮ್ಮ ಮೇಡಮ್ ಅವ್ರು ಹೇಳಿದ್ರಲ್ರಿ, ಈಗ ಒಂದ್ ಪಕ್ಷಕ್ಕೊಂದು ಒಂದ್ ಪಕ್ಷಕ್ಕೊಂದ್ ಮಾಡ್ಬೇಡ್ರಿ, ಹಾಕ್ತಾರೆ ಮ್ಯಾಂಡೇಟರಿ ಆಗಿ ಅಷ್ಟು ಪಕ್ಷಕ್ಕೂ ಹಾಕ್ರಿ.
ಹ್ಞೂ ಮಾಡ ಮಾಡಲ್ ಬಿಡ್ರಿ ಸರ್, ಮಾಡಲ್.
ಹಾ, ಆ ಪಕ್ಷದವ್ ಬಂದಾಗ ಸೆಲೆಕ್ಟ್ ಬಿಡೋದು, ಈ ಪಕ್ಷದ ಬೇಡ ಬೇಡ.
ಏ ಇಲ್ಲ,
ಅದು ಬೇಡ.
ಯಾಕಂದ್ರೆ ನೀವು ಕೆಲಸ ಮಾಡ್ತೀರಿ, ನೀವು ಗೌರವದಿಂದ ಕೆಲಸ ಮಾಡ್ರಿ ಅಂತಂದ್ ಹೇಳತ್ತಾರ ನಾನು.
ನಾವು ನಾವು ವರ್ಕರ್ ರೀ. ನಾವು ನಮ್ಗೆ ನೀವಾದ್ರೂ ಅಷ್ಟ, ಅವ್ರಾದ್ರೂ ಅಷ್ಟ.
ಹಾ, ನಾವು ಬಡದಾಡಕತ್ತಿರೋದು ಈ ಒಳ್ಳೇದಕ್ಕನ.
ನಮ್ಗೆ ಗೊತ್ತಾಕತ್ರಿ, ನಾವು ನೋಡೇವಿ, ನಾವು ಅದ ಅದ ಅರ್ಥ ಐತಿ.
ಹಾ, ಅದನ್ನ ಒಂದ್ ಸ್ವಲ್ಪ. ಹಾ
ಕೆ ಆರ್ ಎಸ್ ಪಕ್ಷದ ನಮ್ಗೆ ಅಭಿಮಾನ ಐತಿ. ನೀವು ಅದನ್ನ ಯಾಕೆ ಇದು ಮಾಡಕ್ ಹೋಗ್ತೀರಿ?
ಹ್ಮ್ ಆಯ್ತು, ನಮಸ್ಕಾರ. ಪಾಪ ನೀವು ಊಟಕ್ಕೆ ಹೊಂಟಿದ್ರನ್ನ.
ಸ್ವಲ್ಪ ಚಾ ಕುಡ್ದು ಹೋಗಿದ್ರೆ ಚಲೋ ಆಗ್ತದೆ.
ಏ ಬೇಡ ಬೇಡ ಸರ್, ನೆಕ್ಸ್ಟ್ ಟೈಮ್ ಬರ್ತೇವೆ.
ಸ್ವಲ್ಪ ಒಂದು ಹತ್ತು ನಿಮಿಷ ಮಾಡಿಸ್
ಏ ಬೇಡ ಬೇಡ ಸರ್,
ಇಲ್ಲ ಸರ, ಚಾ ಕುಡುದ್ರಿ.
ಹತ್ತು ಮಾಡ್ತಾರೆ.
ಬೇಡ ಬೇಡ, ಅದೊಂದ್ ಸ್ವಲ್ಪ.